ಭಾರತೀಯ ಜನತಾ ಪಾರ್ಟಿಯಿಂದ ಮಹಿಳಾ ಸಮಾವೇಶ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಹೊರವಲಯದಲ್ಲಿರುವ ಕನಕ ಭವನದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಮಹಿಳಾ ಸಮಾವೇಶ ಆಯೋಜನೆ ಮಾಡಲಾಗಿತ್ತು ಈ ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರ ಮಹಿಳೆಯರಿಗಾಗಿ ನೀಡುತ್ತಿರುವ ಹಲವು ಯೋಜನೆಗಳ ಬಗ್ಗೆ ತಾಲೂಕು ಅಧ್ಯಕ್ಷ ರಾಣೂರ್ ಚಂದ್ರಶೇಖರ್ ಅವರು ಸವಿಸ್ತಾರವಾಗಿ ವಿವರಣೆ ನೀಡಿದರು ಶಕ್ತಿ ಸಂಘಗಳಿಗೆ ಸಾಲ ವಿತರಣೆ ವಿಶ್ವಕರ್ಮ ಯೋಜನೆ ಜನ್ಧನ್ ಯೋಜನೆ ಮಹಿಳೆಯರಿಗೋಸ್ಕರ ಮೋದಿ ಹಲವು ಬಗೆಯ ಯೋಜನೆಗಳನ್ನು ತಂದಿದ್ದಾರೆ ಮೋದಿಯನ್ನು ಮತ್ತೆ ಪ್ರಧಾನಮಂತ್ರಿಯಾಗಬೇಕಾದರೆ ಈ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬುರವರನ್ನು ಹೆಚ್ಚಿನ ಮತಗಳನ್ನು ನೀಡಿ ಜಯಶೀಲರನ್ನಾಗಿ ಮಾಡಿ ಎಂದರು ನೀವು ಮೋದಿ ಓಟ್ ಹಾಕ್ಬೇಕು ಅಂದ್ರೆ ನಮ್ಮಲ್ಲಿ ಮಲ್ಲೇಶ್ ಬಾಬು ಅವ್ರು ಓಟ್ ಆಗಬೇಕು ಮಲ್ಲೇಶ್ ಬಾಬು ಗೊತ್ತಲ್ವಾ ನಮ್ಮ ಬಂಗಾರ ಭೇಟಿ ಒಬ್ಬ ಎಲೆಕ್ಷನ್ ಇಟ್ಟಿದ್ದ ಒಬ್ಬ ಒಳ್ಳೆಯ ಉತ್ತಮವಾದಂತಹ ಒಬ್ಬ ಪ್ರತಿಭಾವಂತ ವಿದ್ಯಾವಂತ ಮಲ್ಲೇಶ್ ಬಾಬು ಅವರು ನಮ್ಮ ಮುದುಮಡಗು ಗ್ರಾಮದ ಚಿಂತಮಾಮನಲ್ಲಿ ಗ್ರಾಮದ ಮೊಮ್ಮಗ ನಮ್ಮ ಒಳ್ಳೆಯ ಒಂದು ನಿಮ್ಮಂಗೆ ಮಹಿಳೆಯಾಗಿ ಎರಡು ಸಾರಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಮಂಗಮ್ಮ ಮುಂಶಾಮಿ ಅವರ ಉತ್ತರ ಅವರು ಒಳ್ಳೆ ವಿದ್ಯಾವಂತರು ಈ ಇದಿಗೆ ಅನೇಕ ಕಾರ್ಯಕ್ರಮಗಳನ್ನು ಅವರು ಮನದಲ್ಲಿ ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ ಅದನ್ನ ಅವ್ರು ಉಳಿಸ್ಕೋಬೇಕು ಅದನ್ನ ತಗೋಬೇಕು ಅಂದ್ರೆ ಅವ್ರನ್ನ ನಾವು ಇಲ್ಲಿ ಕಳಿಸ್ಬೇಕು ಅವರಿಗೆ ಮತ ಹಾಕಬೇಕು ನರೇಂದ್ರ ಮೋದಿಜಿ ಅವರ ಕೈನ ಬಲಪಡಿಸಿದಂತ ವ್ಯವಸ್ಥೆ ಆಗಬೇಕು ಇವತ್ತು ತಾವೆಲ್ಲರೂ ಎಲ್ಲ ಸಹಾಯ ಸಂಘದ ಗುಂಪುಗಳಲ್ಲಿ ಇದ್ದೀರ ಅವತ್ತೇ ಆದ್ರೆ ನಾವು ಮಾಡ್ಬೇಕಾಗ್ಲಿಕ್ಕಂತ ಏನಪ್ಪಾ ಅಂದ್ರೆ ಒಂದು ಸಂಘದಲ್ಲಿ ಹತ್ತರಿಂದ ಹದಿನೈದು ಜನ ಮಹಿಳೆಯರು ಇದ್ದೀರಾ ತಾವ ಯಾರ ಅಧ್ಯಕ್ಷ ಉಪಾಧ್ಯಕ್ಷರು ಇದ್ದೀರಾ ಅವ್ರು ದಯವಿಟ್ಟಲ್ಲಿ ಹತ್ತು ವರ್ಷದಿಂದ ಏನು ಬೆಲೆ ಇತ್ತು ಅದಕ್ಕಿಂತ ಕಮ್ಮಿ ಇಲ್ಲ ಇದಕ್ಕೆ ಕಾರಣ ಏನು ಅಂದರೆ ದೇಶದಲ್ಲಿ ಭ್ರಷ್ಟಾಚಾರ ಇಲ್ಲ ಬಂದಿರ್ತಕ್ಕಂಥ ಎಲ್ಲ ಊಟ ಒಳವರಿಗೆ ಹಚ್ಚೋದಕ್ಕೆ ಫ್ರೀಯಾಗಿ ಗ್ಯಾಸ್ ಕನೆಕ್ಷನ್ಸ್ ಕೊಟ್ಟು ತಮಗೆಲ್ಲ ಕಮ್ಮಿ ದರದಲ್ಲಿ ಸಿಲು ಜೀವ ಥರ ಬಂದಿರೋರು ಮಾಡ್ಕೊಂಡಿದ್ದಾರೆ ವಿಶೇಷ ಏನು ಅಂದರೆ ಹತ್ತು ವರ್ಷಗಳ ಹಿಂದೆ ಮನೆಯಲ್ಲಿ ಹೆಣ್ಮಕ್ಳು ಅಡುಗೆ ಮಾಡಬೇಕು ಅಂದರೆ ಸೌದೆ ಅನಿಸ್ಬೇಕಾಗಿತ್ತು ಗೋಲೆ ಮೇಲೆ ಕೂತ್ಕೋಬೇಕಾಗಿತ್ತು ಅದರ ಒಂದು ಹೊಗೆ